Samsung phone ಬಳಸೋರು ಕೂಡಲೇ ಎಚ್ಚೆತ್ತುಕೊಳ್ಳಿ. ನಿಮ್ಮ ಫೋನಿನ ಕಂಪ್ಲೀಟ್ ಡೇಟಾ ಲೀಕ್ ಆಗುತ್ತೆ, ಹುಷಾರ್. ಎಸ್, ಸ್ಯಾಮ್ಸಂಗ್ ಫೋನ್ ಬಳಕೆದಾರರು ಅಪಾಯದಲ್ಲಿದ್ದೀರಾ. ಕೇಂದ್ರ ಸರ್ಕಾರನೇ ಈ ಬಗ್ಗೆ ತಲೆ ಕೆಡಿಸ್ಕೊಂಡಿದೆ ಅಂದ್ಮೇಲೆ ನೀವು ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಹಾಗಾದ್ರೆ ಏನೆಲ್ಲ ತೊಂದರೆಗಳಾಗುತ್ತೆ, ಇದರಿಂದ ಪಾರಾಗೋದು ಹೇಗೆ? ಈ ವರದಿ ನೋಡಿ. ನಿಮ್ಗೆ ಗೊತ್ತಿಲ್ಲದೆ ನಿಮ್ಮ ಫೋನ್ ಪಾಸ್ವರ್ಡ್ ಬದಲಾಗುತ್ತೆ. ಸ್ಯಾಮ್ಸಂಗ್ ಫೋನ್ಗೆ ಸೈಬರ್ ದಾಳಿ ಸಾಧ್ಯತೆ ಹೆಚ್ಚು ಅಂತ ಸರ್ಕಾರ ಎಚ್ಚರಿಕೆ ನೀಡಿದೆ. ಅಲ್ಲದೆ ಈಗಾಗಲೇ ಹಲವರು ಸೈಬರ್ ದಾಳಿಗೆ ಒಳಗಾಗಿ ತಮ್ಮ ಫೋನ್ನಲ್ಲಿರೋ ಫೋಟೋ, ವೈಯಕ್ತಿಕ ಮಾಹಿತಿಗಳನ್ನ ಕಳೆದುಕೊಂಡಿದ್ದಾರೆ. ಇನ್ನು ಕೆಲವರ ಫೋನ್ನಲ್ಲಿ ಪಾಸ್ಕೋಡ್, ಫಿಂಗರ್ ಪ್ರಿಂಟ್ಗಳು ಡಿಲೀಟ್ ಆಗ್ತಿವೆ. ವಿಲಕ್ಷಣ ಹ್ಯಾಕಿಂಗ್ ಘಟನೆಗಳನ್ನ ಸ್ಯಾಮ್ಸಂಗ್ ಬಳಕೆದಾರರು ಎದುರಿಸ್ತಾ ಇದ್ದಾರೆ. ಇವೆಲ್ಲ ಡೇಂಜರಸ್ ಹ್ಯಾಕಿಂಗ್ ನ ಪರಮಾವಧಿಗಳು. ಏನೆಲ್ಲ ಹ್ಯಾಕ್ ಆಗುತ್ತೆ? ವರದಿ ಪ್ರಕಾರ ಈ ಬೆದರಿಕೆಗೆ ಸ್ಯಾಮ್ಸಂಗ್ ಮೊಬೈಲ್ ಆಂಡ್ರಾಯ್ಡ್ ವರ್ಷನ್ಗಳಾದ ಲೆವೆನ್, ಟ್ವೆಲ್ವ್, ತರ್ಟೀನ್ ಮತ್ತು ಫೋರ್ಟೀನ್ ಒಳಗಾಗೋದು ಹೆಚ್ಚು. ಸೈಬರ್ ದಾಳಿಕೋರರು ಯಾವ್ಯಾವ ರೀತಿ ನಿಮ್ಮ ಫೋನ್ಗಳನ್ನ ಹ್ಯಾಕ್ ಮಾಡಬಹುದು ಅಂತ ಹೇಳ್ತೀವಿ ನೋಡಿ. ಸೈಬರ್ ವಂಚಕರು ನಿಮ್ಮ ಫೋನ್ನ ರಹಸ್ಯ ಕೋಡ್ ಅಂದ್ರೆ ಸಿಮ್ ಪಿನ್ ಅನ್ನ ಕಂಡುಹಿಡಿತಾರೆ. ಈ ಮೂಲಕ ಖಾಸಗಿ ಎಆರ್, ಇಮೋಜಿ ಫೈಲ್ಗಳ ಕಳವು ಮಾಡ್ತಾರೆ. ಫೋನ್ನ ಫೈಲ್ಗಳ ಸುತ್ತಲೂ ನಿಯಂತ್ರಣ ಹೊಂದಿರ್ತಾರೆ. ಸೂಕ್ಷ್ಮ ಹಾಗೂ ಪ್ರಮುಖ ಮಾಹಿತಿಗಳನ್ನ ಕದೀತಾರೆ. ನಿಮ್ಗೆ ಗೊತ್ತಿಲ್ಲದೆ ನಿಮ್ಮ ಫೋನ್ ಪಾಸ್ವರ್ಡ್ ಅನ್ನ ಚೇಂಜ್ ಮಾಡ್ತಾರೆ. ಒಟ್ಟಾರೆಯಾಗಿ ಕೈಗೊಂಬೆಯಂತೆ ಫೋನ್ ಅನ್ನ ನಿಯಂತ್ರಣ ಮಾಡ್ತಾರೆ. ಈ ಮಾಹಿತಿಯನ್ನ ಭಾರತೀಯ ಕಂಪ್ಯೂಟರ್ ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್ನ ಭದ್ರತಾ ಸಲಹೆ ಹಂಚಿಕೊಂಡಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಕೂಡಲೇ ಸ್ಯಾಮ್ಸಂಗ್ ಫೋನ್ ಬಳಕೆದಾರರು ಎಚ್ಚೆತ್ತುಕೊಳ್ಬೇಕು ಅಂತ ಆದೇಶ ಹೊರಡಿಸಿದೆ. ವಂಚನೆಯಿಂದ ಪಾರಾಗೋದು ಹೇಗೆ? ಭಾರತದ ಸಿಇಆರ್ಟಿ ಇನ್ ವಿಭಾಗವು ಸೈಬರ್ ಸುರಕ್ಷತೆಯ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಜವಾಬ್ದಾರಿಯನ್ನ ಹೊಂದಿದೆ. ಅಲ್ಲದೆ ಈ ಅಪಾಯವನ್ನ ಕಡಿಮೆ ಮಾಡೋದಕ್ಕೆ ಆಪರೇಟಿಂಗ್ ಸಿಸ್ಟಮ್ ಮತ್ತೆ ಫರ್ಮ್ವೇರ್ ಅನ್ನ ತುರ್ತಾಗಿ ನವೀಕರಿಸುವ ಅಗತ್ಯವನ್ನ ಒತ್ತಿ ಹೇಳಿದೆ. ಸ್ಯಾಮ್ಸಂಗ್ ಆಂಡ್ರಾಯ್ಡ್ ಆವೃತ್ತಿಗಳಾದ ಲೆವೆನ್, ಟ್ವೆಲ್ವ್, ತರ್ಟೀನ್ ಮತ್ತು ಫೋರ್ಟೀನ್ ವರ್ಷನ್ಗಳಲ್ಲಿ ಈ ಸೈಬರ್ ಸೆಕ್ಯೂರಿಟಿ ಇಶ್ಯೂ ಪತ್ತೆಯಾಗಿದೆ. ಇದು ದಾಳಿಕೋರರಿಗೆ ಸಂಭಾವ್ಯ ಮಾಹಿತಿ ಕಳ್ಳತನ, ಕೋಡ್ ಎಕ್ಸಿಕ್ಯೂಷನ್ ಮತ್ತು ಡಿವೈಸ್ ಕಾಂಪ್ರಮೈಸ್ಗೆ ಕಾರಣವಾಗುತ್ತೆ. ಮತ್ತೆ ತಮ್ಮ ಫೋನ್ ಅನ್ನ ಅಪ್ಡೇಟ್ ಮಾಡದೇ ಇರೋ ಬಳಕೆದಾರರು ಹೆಚ್ಚು ಹೆಚ್ಚು ಇಂತಹ ಹ್ಯಾಕಿಂಗ್ ಥ್ರೆಟ್ಗಳಿಗೆ ತಮ್ಮನ್ನ ತಾವು ಒಡ್ಡಿಕೊಳ್ತಿದ್ದಾರೆ ಅಂತ ಸಿಇಆರ್ಟಿ ಸ್ಪಷ್ಟವಾಗಿ ಉಲ್ಲೇಖಿಸಿದೆ. ಈ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಸ್ಯಾಮ್ಸಂಗ್ ಪ್ಯಾಚ್ಗಳನ್ನ ಮಾಡಿದ್ರೂ ಸುರಕ್ಷತಾ ದೃಷ್ಟಿಯಿಂದ ಫೋನ್ ಅಪ್ಡೇಟ್ ಮಾಡೋದು ಅವಶ್ಯಕವಾಗಿದೆ ಅಂತ ಸಿಇಆರ್ಟಿ ಡಾಟ್ ಇನ್ ತಿಳಿಸಿದೆ.
ಯಾರೆಲ್ಲ ಸ್ಯಾಮ್ಸಂಗ್ ಫೋನ್ ಅನ್ನ ಬಳಸ್ತಾ ಇದ್ದೀರಾ, ಈಗಲೇ ಎಚ್ಚೆತ್ತುಕೊಂಡು ನಿಮ್ ಫೋನ್ ಅನ್ನ ಅಪ್ಡೇಟ್ ಮಾಡಿ. ಹಾಗೇನೆ ನಿಮಗ್ ಗೊತ್ತಿರೋ ಸ್ಯಾಮ್ಸಂಗ್ ಫೋನ್ ಬಳಕೆದಾರರಿಗೆ ಈ ಮಾಹಿತಿಯನ್ನ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸುದ್ದಿಯ ಹಿಂದಿನ ಸತ್ಯ ತಿಳಿಯಲು ನೋಡ್ತಾ ಇರಿ Vijaya Times.